9113621870.
9113621870.
ಯಾರಿಗೆ ಗೊತ್ತು? ನಿಮಗೆ ಗೊತ್ತು. ರಾತ್ರಿ ಈಗ ನೋಡಿ, ಚಲೋ ಅದ ನೆಟ್. ನಂಬರ್ ನೋಡ್ರಿ, 911 9113621870. ನಂಬರ್ ಐತಿ ಇಲ್ಲ? ಐತಲ್ರಿ, ಬರ್ತಲ್ಲ. ಹಾಕ್ತೀನಿ, ಫೋನ್ ಮಾಡ್ತೀನಿ ಈಗ.
2025ರಿಂದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆ ನಿಮಿತ್ತವಾಗಿ ಕೊನೆ ಹಂತ ಇಂದು ಮತದಾನ ಮುಗಿದ ನಂತರ, ಮತ ಫಲಿತಾಂಶ ಪ್ರಕಟಿಸಿದ ನಂತರ ಈಗೇನದಲ್ಲ, ಈಗ ಎಲ್ಲ ಪದಾಧಿಕಾರಿಗಳಿಗೆ ಏನಲ್ಲ ಪ್ರಮಾಣ ಪತ್ರವನ್ನು ಕೊಡುವಂತ ಸಮಯ. ಇಲ್ಲಿವರೆಗೂ ಈ ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ಚುನಾವಣೆ ಸಿಬ್ಬಂದಿಗೆ ಮತ್ತು ನನಗೂ ಎಲ್ಲರಿಗೆ ಸಹಕಾರ ಕೊಟ್ಟಂತ ತಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು.
ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ಆ ಪ್ರಮಾಣ ಪತ್ರ ಏನು ಕೊಟ್ಟಿರ್ತೀವಲ್ಲ, ದಯವಿಟ್ಟು ಅದೊಂದು ಜಾಗ ಇಡ್ರಿ. ಅದು ಯಾಕಂದ್ರೆ ಪ್ರತಿಯೊಂದು ಸಲ ಹತ್ತದ ಅದಕ್ಕೆ ಆ ಗೊಂದಲ ಇರೋದಲ್ಲ, ಅದು ನಿವಾರಣೆ ಸಂಬಂಧ ಇರೋದಲ್ಲ. ಈ ಸಲ ಒಳ್ಳೆ ತೆಗೆದಿಡಂತಂದು ಮಡ್ಸಿ ಸಲ ಅದೇನಲ್ಲ, ದಯವಿಟ್ಟು ಇದೊಂದು ಜಾಕ್ ಇಟ್ಟು ಇದೊಂದು ನೀವು, ಯಾಕಂದ್ರೆ ಈ ಫೀಲ್ಡ್ದಾಗ ಇದ್ದವರು, ಇದೇ ಫೀಲ್ಡ್ದಾಗ ಅಂದ್ರೆ ಇದೊಂದು ನಿಮಗೆ ಏನಾದ್ರು ಕೊಟ್ಟಂಗಪ್ಪ ಅಂದ್ರೆ ಇದೊಂದು ದೊಡ್ಡ ಪ್ರಶಸ್ತಿ. ಇದು ಸಂಘದ ಅಷ್ಟೇ ಅಲ್ಲ, ಇದು ನಮ್ಮ ಪತ್ರಿಕೋದ್ಯಮದು ಒಂದು ಇದು ಇದ್ದಂಗೆ, ಇದು ಏನು ಒಂದು ಅಗದಿ ಕಳಸ ಇದ್ದಂಗೆ ಇದು. ದಯವಿಟ್ಟು ಈ ಏನಾಗಲ್ಲ, ಈ ಒಂದು ಪ್ರಮಾಣ ಪತ್ರ ಸಂದರ್ಭದಲ್ಲಿ ನಮಗ್ ಬಹಳ ಹೆಲ್ಪ್ ಮಾಡಿದ್ರು ನೀವೆಲ್ಲರೂ. ಚುನಾವಣೆ ಪ್ರಕ್ರಿಯೆ ಏನು ಸಿಬ್ಬಂದಿ ಇದಾರೆ, ನಮ್ಮೆಲ್ಲ ಸಿಬ್ಬಂದಿ ಜೊತೆ ಒಳ್ಳೆಯ ಒಂದು ಆತ್ಮೀಯತೆಯನ್ನು ನಡ್ಕೊಂಡ ಸಲುವಾಗಿ ಇನ್ನೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತೀನಿ. ಈಗ ಏನದಲ್ಲ, ಅವಿರೋಧವಾಗಿ ಆಯ್ಕೆ ಆದಂತ 24 ಸದಸ್ಯರಿಗೆ ಏನದಲ್ಲ, ಈಗ ವಿಜೇತ ಸದಸ್ಯರಿಗೆ ಈ ಪ್ರಮಾಣ ಪತ್ರ ಕೊಡಲಾಗುದು. ಈಗ ಒಬ್ಬೊಬ್ಬರು ಈಗ ಎಲ್ಲರಿಗೂ ಒಂದೊಂದು ಪ್ರಮಾಣ ಪತ್ರ ಕೊಡ್ತಿಲ್ಲ. ಆ ನಂತರ ಏನಂದ್ರೆ ಎಲ್ಲರೂ ಸೇರಿ ಒಂದು ಫೋಟೋ ಕೊಡೋಣ.
ಸರ, ಮಹೇಶ್ ಸರ, ಮಹೇಶ್ ಸರ, ಸ್ವಲ್ಪ.
ಲೆವೆಲ್ ಬರ್ತದ.
ಅಲ್ರಿ, ನಾವು ಅದಕ್ಕೆಲ್ಲ ಫೋಟೋ ಕರೆಕ್ಟ್ ಬರ್ಲಾಗಿಲ್ಲ.
ಎಲ್ಲರಿಗೂ ದೀರ್ಘದಂಡ ನಮಸ್ಕಾರಗಳು. ಇದನ್ನ ಬಿಟ್ಟು ನನಗೆ ಹೇಳಕ್ ಯಾವುದು ಪದ ಇಲ್ಲ. ದೊಡ್ಡದು ಬೆಂಬಲ ಮಾಡ್ರಿ, ನಾ ಅನ್ಕೊಂಡ್ಕಿಂತ ಹೆಚ್ಚಿಗೆ ಬೆಂಬಲ ಮಾಡ್ರಿ. ಧನ್ಯವಾದಗಳು. ಹೆಚ್ಚಿನ ಜವಾಬ್ದಾರಿ ಆಗ್ಯದ, ನಿಮ್ಮ ನಿರೀಕ್ಷೆ ಸುಳ್ಳು ಆಗಲಂಗ ನಾವು ಕೆಲಸ ಮಾಡ್ತೀವಿ. ಎಲ್ಲ ಫ್ಯಾಮಿಲಿ ಸಮೇತವಾಗಿ ನಾವು ಕೆಲಸ ಮಾಡ್ತೀವಿ. ಇದು ಒಂದು ಜಯ ಅಲ್ಲ, ನಮ್ಮ ಕುಟುಂಬದ ಜಯ ಅದು. ದ್ರಾಕ್ಷೆ ಚುನಾವಣಾಧಿಕಾರಿ ಬಗ್ಗೆ ನಾ 2 ನಿಮಿಷ. ನಾವೆಲ್ಲರೂ ಅವ್ರಿಗೆ
ಫೋನ್ ಕೊಟ್ರೆ
ಚುನಾವಣೆಯನ್ನ ಬಹಳ ಅಚ್ಚುಕಟ್ಟಾಗಿ ಮಾಡ್ಕೊಂಡ್ ಬಂದಿದ್ದಕ್ಕೆ ಎಲ್ಲ ಮತದಾರರ ಪರವಾಗಿ ಮತ್ತು ಪದಾಧಿಕಾರಿ ಪರವಾಗಿ.
ಯಾಕಂದ್ರೆ ನಾವು ಪ್ರೀತಿಯಿಂದ ಸೆಷನ್ ಅಂತ ಕರಿತೀವಿ. ಯಾಕಂದ್ರೆ ಆ ಒಂದು ಚುನಾವಣೆ ಚಾಪ್ ತೋರಿಸಿದ್ರು ಅವರು. ನಾನು ಅನಿಸ್ತಿರ್ಬೋದು, ಏನಪ್ಪಾ ಇವ್ರು ಹಿಂಗ ಹಿಂಗ ಅಂತಾರ, ಅದಕ್ಕೆ ಕಿರಿಕಿರಿ ಮಾಡ್ತಾರಂತ. ಅದಲ್ಲ, ಯಾವ ರೀತಿ ಅಂದ್ರ ಕಾನೂನು ಚೌಕಟ್ಟಿನಲ್ಲಿ ಚುನಾವಣೆ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದಕ್ಕೆ ಒಂದು ಮಾದರಿ ಆಗ್ಯಾರ. ಇಂಥ ಮಾದರಿ ಚುನಾವಣೆ ಪ್ರಕ್ರಿಯೆ ನಡೆಸ್ಬೇಕು. ಅವ್ರು ಯಾವ ಭೇದ ಭಾವ ಮಾಡಲಿಲ್ಲ. ಯಾಕಂದ್ರೆ ನಮ್ಮ ಸಿಂಧಿಯವರು ಸರ್ ರಿಲೇಷನ್ ಆಗ್ಬೇಕು, ಅವ್ರು ಬರೇ ಡೇಟ್ ಹಾಕಿದ್ದಕ್ಕೆ ರಿಸಲ್ಟ್ ಮಾಡಿ. ನಾವೆಲ್ಲ ಬೇರೆ ಏನ್ ಮಾಡ್ತಿದ್ವಿ, ಡೇಟ್ ಹಾಕಿರ್ತೋ ಒಂದು ಪೆನ್ಲೆ ಬರೆದ್ಬಿಡು ಅಂತ ಆ ಲೆವೆಲ್ಗೆ ನಾವು ಒಂದು ಥಿಂಕ್ ಮಾಡ್ತೀವಿ. ಆದ್ರೆ ಅದನ್ನ ತಮ್ಮ ಕಳ್ಳುಬಳ್ಳಿ ಸಂಬಂಧಿಕರನ್ನೆಲ್ಲ ಬಿಟ್ಟು ಆ ಸಂಬಂಧಗಳನ್ನ ಆಚೆ ಒಂದು ಒಳ್ಳೆ ಇಲೆಕ್ಷನ್ ಮಾಡಿದ್ರು, ಮಾದರಿಯಾಗಿ ಇಲೆಕ್ಷನ್ ಮಾಡಿದ್ರು. ಇದ್ರ ಜೊತೆಗೆ ಇಲಾಖೆಯವರು ಮತ್ತು ಶಿಕ್ಷಣ ಇಲಾಖೆಯವರು, ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಬಂದರು, ನಮ್ಮ ಚುನಾವಣೆ ಮತ್ತೆ ಪೊಲೀಸ್ ಇಲಾಖೆ ಮತ್ತೆ DSP sir ಬಂದರು, CP ಅವರು ಬಂದರು, PSI ಅವರು ಮತ್ತು ಸಿಬ್ಬಂದಿ, ಹೋಮ್ ಗಾರ್ಡ್ಸ್ ಎಲ್ಲಾ ತರ ನಮ್ಮ ಭದ್ರತೆಯನ್ನು ಒದಗಿಸಿದ್ರು. ಯಾವುದೇ ರೀತಿಯ ಒಂದೇ ಒಂದು ಸಣ್ಣ ಅಹಿತಕರ ಘಟನೆ ಆದಂತ ಒಂದು ಚುನಾವಣೆ ನಡೆದಿದ್ದಕ್ಕೆ ಎಲ್ಲರ ಪರವಾಗಿ ಚುನಾವಣಾಧಿಕಾರಿಗಳಿಗೆ, ಶಿಕ್ಷಣ ಇಲಾಖೆಯವರಿಗೆ, ಕಾರ್ಮಿಕ ಇಲಾಖೆಯವರಿಗೆ, ಪೊಲೀಸ್ ಇಲಾಖೆಯವರಿಗೆ ಎಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ಸೇರಿ ಈ ಸಂಘವನ್ನ ಹೊಸ ದಿಕ್ಕಿನಲ್ಲಿ ತಗೊಂಡು ಹೋಗೋಣ. ನಾ ಮೊದಲಾದ್ರೂ ಚುನಾವಣೆ ಬಂದಾಗ ಹೇಳಿ ನಾನು ಒಳ್ಳೆ ರಿಪೀಟ್ ಮಾಡಕ್ ಹೋಗಲ್ಲ, ಇದು ಒಬ್ಬರಿಂದ ಆಗೋದಲ್ಲ, ಹೆಸರು ಮಾತ್ರ ಅಧ್ಯಕ್ಷ ಅಧ್ಯಕ್ಷ ಆದ ತಕ್ಷಣ ಇಷ್ಟು ನಾನು ಹೇಳಿದ್ದೆ, ನನ್ನ ಆಸೆ ಇದೆ, ನನ್ನ ದುರಾಸೆ ಇಲ್ಲ ಅಂತೇಳಿ ನೀವೆಲ್ಲ ಸೇರಿ ನನ್ನ ಆಸೆ ಈಡೇರಿಸಿರಿ. ಇನ್ನು ನನ್ನ ಕರ್ತವ್ಯ ಏನಪ್ಪಾ ಅಂದ್ರೆ ನಿಮ್ಮ ಆಸೆ ನಾ ಈಡೇರಿಸಬೇಕೀಗಂತೆ. ಅದು ದೊಡ್ಡ ಜವಾಬ್ದಾರಿ ತಗೋತೀನಿ. ನಿಮ್ಮ ಆಸೆ ನಾನು ಯಾವತ್ತೂ ನಿರಾಸೆ ಮಾಡೋಲ್ಲ, ಶಕ್ತಿ ಮೀರಿ ನಾನು ಸಂಘದ ಕೆಲಸ ಮಾಡ್ತೀನಿ ಅಂತೇಳಿ ಮತ್ತೊಮ್ಮೆ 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 ನಮಸ್ಕಾರ.